ನಮಸ್ಕಾರ ಪ್ರಿಯ ವೀಕ್ಷಕರೇ, ಯಾವ ವೈರಸ್ಸಿನ ತಳಿಯ ಬಗ್ಗೆ karnataka ಕ್ಕೆ ಭೀತಿ ಇತ್ತು, JN.1, ಅದು karnataka ಕ್ಕೆ ಹೆಜ್ಜೆ ಇಟ್ಟೇ ಬಿಡ್ತು, karnataka ಕ್ಕೆ ಬಂದೇ ಬಿಡ್ತು. ಒಂದಲ್ಲ ಎರಡಲ್ಲ, ಬರೋಬ್ಬರಿ 34 ಕೇಸು. ಇದೀಗ karnataka ದಲ್ಲಿ ಮತ್ತೆ ಕೋವಿಡ್ ಹೊಸ ತಳಿ JN.1ನ ಭೀತಿ ಕಾರ್ಮೋಡದಂತೆ ಆವರಿಸ್ಕೊಂಡಿದೆ. ಇದು ಹಬ್ಬುತ್ತೋ, ಕಳೆದ ಬಾರಿ ಆದಂತಹ ಮಹಾಮಾರಿಯ ಸ್ವರೂಪವನ್ನು ಪಡ್ಕೊಂಡು ಸಾರ್ವಜನಿಕರ ಬದುಕಿಗೆ ಭೀತಿಯನ್ನು ತಂದೊಡ್ಡುತ್ತೋ, ಮರಣ ಮೃದಂಗ ಬಾರಿಸುತ್ತೋ ಎನ್ನುವ ಲೆಕ್ಕಾಚಾರ, ಚರ್ಚೆ, ಹೆದರಿಕೆ ಮತ್ತು ಆತಂಕದ ಮಧ್ಯೆ karnataka ದ ಜನ, karnataka ದ ಸರ್ಕಾರ ಇವೆರಡೂ ಕೂಡ ಕಾದು ನೋಡುವಂತಾಗಿದೆ. ಹಾಗಾದರೆ ಈ ವಿದ್ಯಮಾನ ಕುರಿತು ಏನೆಲ್ಲ ಆಗ್ತಿದೆ, ಈ ಬಗ್ಗೆ ಇಂದಿನ ಮಾತು ಮಂಥನ. ಸ್ನೇಹಿತರೆ, ಗೆಳೆಯರೆ, ಕೆಲವು ವಿಚಾರಗಳನ್ನು, ಮಹತ್ವದ ವಿಚಾರಗಳನ್ನು ನಾನೀಗ ನಿಮಗೆ ಹೇಳಲೇಬೇಕಾಗಿದೆ. ಒಟ್ಟು 34 JN.1 ಹೊಸ ತಳಿಯ ಕೋವಿಡ್ ಕೇಸಸ್ಸು karnataka ದಲ್ಲಿ ಫೈಂಡ್ ಔಟ್ ಆಗಿದೆ. ಅದರಲ್ಲಿ 20 ಬೆಂಗಳೂರಿಂದ ರಿಪೋರ್ಟ್ ಆಗಿದೆ, 4 JN.1 ಮೈಸೂರಿಂದ ರಿಪೋರ್ಟ್ ಆಗಿದೆ, 3 ಮಂಡ್ಯದಿಂದ ರಿಪೋರ್ಟ್ ಆಗಿದೆ. ರಾಮನಗರ, ಬೆಂಗಳೂರು ಗ್ರಾಮಾಂತರ, ಇಲ್ಲಿ ಚಾಮರಾಜನಗರ, ಕೊಡಗು, ಇಲ್ಲಿಂದ ತಲಾ ಒಂದೊಂದು ಕೇಸಸ್ ರಿಪೋರ್ಟ್ ಆಗಿದೆ. ಕಳೆದ ವಾರ 3 ಡೆತ್ ಆಗಿತ್ತು. ಆ 3 ಡೆತ್ತಿನ ರಿಪೋರ್ಟ್ ಬಂದಿದೆ. ಅದು JN.1 ಮೃತಪಟ್ಟಿರುವುದಾಗಿ ಕನ್ಫರ್ಮ್ ಆಗಿದೆ. ಅಂದರೆ ಇದೀಗ ರಾಜ್ಯದ ಜನರಲ್ಲಿ JN.1 ಇದೀಗ ಬಂದು ತಲುಪಿದೆ. ಬಹಳಷ್ಟು ಈಗ ಆಲ್ರೆಡಿ karnataka ದಲ್ಲಿ ಒಮಿಕ್ರಾನ್ ತಳಿಯ ಉಪಭೇದ, ಒಮಿಕ್ರಾನ್ ತಳಿಯ ಉಪತಳಿ JN.1 karnataka ದಲ್ಲಿ ಇದೀಗ ಆಲ್ರೆಡಿ ಪ್ರವೇಶ ಮಾಡಿ ಹಬ್ಬುತ್ತಿರೋದು ಈ ಒಂದು ಜಿನೋಮಿಕ್ ಸೀಕ್ವೆನ್ಸಿಂದ ನಮಗೆ ಸಾಬೀತಾಗಿದೆ. ಒಟ್ಟು ಜಿನೋಮಿಕ್ ಸೀಕ್ವೆನ್ಸಿಗೆ 92 ಪ್ರಕರಣಗಳನ್ನು ಕಳಿಸ್ಕೊಡ್ಲಾಗಿತ್ತು. ಅದರಲ್ಲಿ 60 ಟೆಸ್ಟಿಂಗ್ ಮಾಡಿದ್ದಾರೆ. ಆ 60ರಲ್ಲಿ 34 ಕೇಸಸ್ಸು ಅದರಲ್ಲಿ JN.1 ತಳಿಯ ಕೋವಿಡ್ karnataka ದಲ್ಲಿ ಹಬ್ಬಿರೋದು ಈ ಜಿನೋಮಿಕ್ ಸೀಕ್ವೆನ್ಸಲ್ಲಿ ಕನ್ಫರ್ಮ್ ಆಗಿದೆ. ಹೀಗಾಗಿ ಇದೀಗ karnataka ಸರ್ಕಾರ ಮತ್ತು ಸಾರ್ವಜನಿಕ ವಲಯ ಈ ಒಂದು ಮಹತ್ವದ ವಿದ್ಯಮಾನದಿಂದ ಇದೀಗ ಎಚ್ಚರಗೊಳ್ಳುವಂತಹ ಪರಿಸ್ಥಿತಿ ಬಂದಿದೆ. ಹಾಗಾದರೆ ಈ ಒಂದು ವೈರಸ್ನ ಉಪತಳಿಯ ಪರಿಣಾಮ ಏನು? ಮನುಷ್ಯನ ದೇಹದ ಮೇಲೆ ಅದು ಸಿವಿಯರ್ ಅಟ್ಯಾಕ್ ಮಾಡುತ್ತಾ? ಕಳೆದ ಒಮಿಕ್ರಾನ್ ತಳಿಗಿಂತ ಇದು ಹೆಚ್ಚು ಪ್ರಭಾವಶಾಲಿಯ? ಇದು ಇದೀಗ ಸಾರ್ವತ್ರಿಕ ವಲಯದಲ್ಲಿ ಮತ್ತು ವೈದ್ಯಕೀಯ ಜಗತ್ತಲ್ಲಿ ಸಾಕಷ್ಟು ಚರ್ಚೆಗೆ ಕಾರಣ ಆಗ್ತಿದೆ. ಈ ಸದ್ಯಕ್ಕೆ ಸರ್ಕಾರಗಳ ಬಳಿ, ತಜ್ಞರ ಬಳಿ ಇರುವ ಮಾಹಿತಿಯ ಪ್ರಕಾರ ಈ ಒಂದು JN.1 ತಳಿ ಯಾವ ರೀತಿಯ ಪರಿಣಾಮವನ್ನು ಬೀರುತ್ತೆ ಅನ್ನೋದ್ರ ಬಗ್ಗೆ ಖಚಿತ ಮಾಹಿತಿ ಇಲ್ಲ. ಅದು ಒಮಿಕ್ರಾನ್ ತಳಿಯ ಉಪತಳಿ ಆಗಿರೋದ್ರಿಂದ ಅದು ಹೆಚ್ಚು ಎಫೆಕ್ಟಿವ್ ಆಗಿರಲಿಕ್ಕಿಲ್ಲ ಅಂತ ನಂಬಲಾಗಿದೆ. ಆದರೆ ಇದರ ಮೇಲೆ ಇನ್ನೂ ಪ್ರಯೋಗಗಳು ನಡಿಬೇಕಿದೆ. ಪ್ರಯೋಗಗಳು ನಡೆದು ಮನುಷ್ಯನ ದೇಹದ ಮೇಲೆ ಇದು ಯಾವ ಪರಿಣಾಮವನ್ನು, ಎಷ್ಟರ ಮಟ್ಟಿಗೆ ಪರಿಣಾಮವನ್ನು ಬೀರುತ್ತೆ ಅನ್ನೋದು ಪ್ರಯೋಗಗಳ ನಂತರ ಗೊತ್ತಾಗಬೇಕಾಗಿದೆ. ಇದಕ್ಕೋಸ್ಕರ ಅಂತ ಇನ್ನೊಂದು ವ್ಯಾಕ್ಸಿನ್ ಏನಾದರೂ ತಗೋಬೇಕಾ ಅಥವಾ ಈಗ ತೆಗೆದುಕೊಂಡಿರೋ ವ್ಯಾಕ್ಸಿನ್ ಅಷ್ಟೇ ಸಾಕಾ ಅನ್ನೋದನ್ನು ಬರುವ ದಿನಗಳಲ್ಲಿ ತಜ್ಞರು ಸಂಶೋಧನೆಯ ಮೂಲಕ ಇದನ್ನು ಅಂತಿಮ ಮಾಡ್ತಿದ್ದಾರೆ. karnataka ಸರ್ಕಾರ ಈ ಒಂದು ಉಪತಳಿಯ ಪ್ರಭೇದ karnataka ದಲ್ಲಿ ಕಂಡು ಬಂದಿರುವ ಹಿನ್ನೆಲೆಯಲ್ಲಿ ಕೆಲವು ಅನೌನ್ಸ್ಮೆಂಟ್ಸನ್ನು ಮಾಡಿದೆ. ಸಾರ್ವತ್ರಿಕವಾಗಿ 60 ವರ್ಷ ಮೇಲ್ಪಟ್ಟಿರೋರು ಮಾಸ್ಕ್ ಹಾಕುವುದು ಕಡ್ಡಾಯವನ್ನು ಮಾಡಲಾಗಿದೆ ಮತ್ತು ಜನದಟ್ಟಣೆ ಇರುವ ಪ್ರದೇಶದಲ್ಲಿ ಸಾರ್ವಜನಿಕರು ಎಲ್ಲ ವಯೋಮಾನದವರು ಓಡಾಡುವಂತಹ ಸಂದರ್ಭದಲ್ಲಿ ಮಾಸ್ಕನ್ನು ಬಳಸಿದರೆ ಒಳ್ಳೆಯದು ಅನ್ನುವ ಸೂಚನೆಯನ್ನು ಕೂಡ ಕೊಡಲಾಗಿದೆ. ಹಾಗೆಯೇ ಕೆಮ್ಮು, ಜ್ವರ, ನೆಗಡಿ ಇಂತಹ ಸಿಂಪ್ಟಮ್ಸ್ಗಳು ಕಂಡು ಬಂದರೆ, ಉಸಿರಾಟದ ಸಮಸ್ಯೆಗಳು ಕಂಡು ಬಂದರೆ ತಕ್ಷಣವೇ ಸಮೀಪದ ಆಸ್ಪತ್ರೆಗೆ ಹೋಗಿ ಕೋವಿಡ್ ಟೆಸ್ಟನ್ನು ಮಾಡಿಸ್ಕೊಳ್ಳೋದು ಒಳ್ಳೆಯದು ಅಂತ ಸರ್ಕಾರ ತಿಳಿಸಿದೆ. ಇದೀಗ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಸರ್ಕಾರ ಮಾಡ್ತಿರೋದು ನಮಗೆ ಮಾಹಿತಿಗಳಿಂದ ಗೊತ್ತಾಗ್ತಿದೆ. ಇದು ಇನ್ನೂ ಸುಮಾರು 60 ಕೇಸಸ್ ರಿಪೋರ್ಟು ಪೂನಾದ ಮತ್ತು ಬೆಳಗಾಂನ ಲ್ಯಾಬ್ನಿಂದ ಬರೋದು ಇನ್ನೂ ಬಾಕಿ ಇದ್ದು, ಈ ಒಂದು JN.1 ಉಪತಳಿಯ ಸಂಖ್ಯೆ ದೊಡ್ಡ ಮಟ್ಟದಲ್ಲಿ ಹಬ್ಬುವ ಸಾಧ್ಯತೆ ಜಾಸ್ತಿ ಕಾಣ್ತಾ ಇದೆ. ಆದ್ದರಿಂದ ಸಾರ್ವಜನಿಕರು ಇದರ ಬಗ್ಗೆ ವಿಶೇಷವಾದ ಎಚ್ಚರವನ್ನು ಮಕ್ಕಳು ಮತ್ತು ವಯೋವೃದ್ಧರು ಇಟ್ಕೋಬೇಕು ಅಂತ ಸರ್ಕಾರ ತನ್ನ ಪ್ರಕಟಣೆಯಲ್ಲಿ ತಿಳಿಸಿದೆ. ಸದ್ಯಕ್ಕಂತೂ ಕ್ರಿಸ್ಮಸ್ನ ಸಂಭ್ರಮ, ಹೊಸ ವರ್ಷದ ಆಚರಣೆಯ ಸಂಭ್ರಮ, ಹೀಗೆ ಜನ ಎಲ್ಲ ಒಟ್ಟುಗೂಡಿ ದಟ್ಟಣೆಯಿಂದ ಸಂಭ್ರಮವನ್ನು ಆಚರಿಸುವ ಹೊತ್ತಲ್ಲೇ JN.1 report ಆಗಿರೋದು ಅದು ನಿಜಕ್ಕೂ ಭೀತಿಯ ವಾತಾವರಣ ಉಂಟಾಗಿದೆ. ಅದರಲ್ಲೂ ಹೆಚ್ಚು ಸಂಖ್ಯೆಯಲ್ಲಿ ಜನ ಸೇರೋದ್ರಿಂದ ಅದು ಸ್ಪ್ರೆಡ್ ಆಗುವ ಸಾಧ್ಯತೆ ಇದೆ. ಆದ್ದರಿಂದ ಸಾರ್ವಜನಿಕರೇ ಮುನ್ನೆಚ್ಚರಿಕೆಯ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಸರ್ಕಾರ ಸೂಚನೆಯನ್ನು ಕೊಟ್ಟಿದೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.